ನಮಸ್ತೆ, ಇದರ ಕಾರ್ಯಕ್ರಮ ಬಹಳ ಮನಮುಟ್ಟುವ ತರ ಮಾತಾಡಿದ್ದೀರಾ. ಏನ್ ಅನ್ಸ್ತದೆ ಮೇಡಮ್ ಕಾರ್ಯಕ್ರಮದ ಬಗ್ಗೆ?
ಈ ತರಾನೇ ಕಾರ್ಯಕ್ರಮ ನಡೀತಾ ಇರ್ಬೇಕು. ಯಾಕಂತಂದ್ರೆ ನಮ್ಮ ಗುರುಗಳು ಡಾಕ್ಟರ್ ಶ್ರೀ ಪದಮಚಂದ್ರಜಿ ಮಹಾರಾಜ್ ಸಾಹೇಬರು ಹೇಳ್ತಾರೆ, ಎಲ್ಲರಿಗೂ ಮಾನವೀಯ ಹಕ್ಕುಗಳಂತೂ ಬೇಕೇ ಬೇಕು. ನಾವು ಯಾವ ದೇಶದಲ್ಲಿ ಇರ್ತೀವೋ ಅಲ್ಲಿ ಪ್ರತಿಯೊಬ್ಬರು ಸುಖವಾಗಿ ಅಹಿಂಸೆ ಪೂರ್ವಕವಾಗಿ ಇರ್ಬೇಕು. ಈಗಿನ ವಾತಾವರಣ ಭಾರತದಲ್ಲಿ ಹೇಗಿದೆ ಅಂತಂದ್ರೆ, ಎಲ್ಲಿ ನೋಡಿದ್ರು ಹಿಂಸೆ, ತಾಂಡವ, ಟೆರರಿಸಂ ಆ ತರ ಎಲ್ಲ ಇರ್ಬೇಕಾದ್ರೆ ಅಹಿಂಸೆಯ ಪಾಠನೇ ಮುಖ್ಯ. ಆಗೋದ್ರಿಂದ ಮೈನಾರಿಟಿ ಕಮ್ಯುನಿಟಿ ಕೂಡ ಇದ್ರ ಅಟ್ಯಾಕ್ ಮೈನಾರಿಟಿ ಕಮ್ಯುನಿಟಿ ಮೇಲೆ ಕೂಡ ಆಗ್ತಾ ಇದೆ. ಅವ್ರನ್ನೂ ಬಚಾವ್ ಮಾಡಿ ಅವ್ರಿಗೂ ಸುರಕ್ಷತೆ ಕೊಡ್ಬೇಕು, ಭದ್ರತೆ ಕೊಡ್ಬೇಕು ಮತ್ತೆ ಅವರು ಮುಂದುವರಿಬೇಕು ಅಂತಾನೆ ನಾನು ಕೇಳಿಸ್ಕೊಂತಾ ಇರೋದು.
ನೀವು ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ಒಂದು ಭವನ ಕಟ್ಟಬೇಕು ಅಂತ ಹೇಳಿದ್ರೆ, ಭವನ ಇದೆ, ಭವನ ಇಲ್ಲ, ಸಾಕಷ್ಟು ಕಡಿಮೆ ಇದೆ. ಮತ್ತೆ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದನೂ ಅನುದಾನ ಕಡಿಮೆ ಇದೆ, ಕೇಂದ್ರ ಸರ್ಕಾರದಿಂದನೂ ಅನುದಾನ ಕಡಿಮೆ ಇದೆ. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಅನುದಾನ ಕಡಿಮೆ ಇದೆ ಅಂತ ನಾನು ಹೇಳಲ್ಲ. ಆದ್ರೆ ಒಂದ್ ಮಾತು ಹೇಳಕ್ ಬಯಸ್ತೀನಿ. ಆರು ಮೈನಾರಿಟಿ ಸಮುದಾಯ ಇದೆ. ಎಲ್ರಿಗೂ ಸಮಾನವಾಗಿ ವಿಂಗಡಣೆ ಮಾಡಿದ್ರೆ ಎಲ್ರಿಗೂ ವ್ಯವಸ್ಥಿತವಾಗಿ ನಾವು ಅನ್ವಯಿಸ್ಬೋದು. ಮತ್ತೆ ಇನ್ನೂ ಎಷ್ಟೊಂದ್ ಜನ ಇದ್ದಾರೆ, ಯಾರು ವೆಲ್ ಆಫ್ ಇದಾರೋ, ರಿಚ್ ಇದಾರೋ, ಅವರು ಕೂಡ ಮಾನಿಟರಿ ಸಪೋರ್ಟ್ ಕೊಡಬಹುದು. ಆ ರೀತಿ ನಾವು ಒಂದೊಂದು ಹನಿ ಹನಿ ಅನ್ಕೊಂಡು ಸಾಗರ ತುಂಬಿಸ್ಬೋದು. So let's have hope and ಒಂದು ಆಶಾ ಕಿರಣ ಇಟ್ಕೊಂಡು ಮುಂದುವರೆಸಿದ್ರೇನೆ ಮುಂದುವರಿಯಕ್ಕಾಗುತ್ತೆ.